ಮೇ ಹತ್ತರಿಂದ ಹದಿನಾಲ್ಕರವರೆಗೆ ಬಿಹಾರದ ಪಟ್ನಾದಲ್ಲಿ ನಡೆಯಲಿರುವ ಖೇಲೋ ಇಂಡಿಯಾ ಯೂತ್ ಗೇಮ್ಸ್ಗೆ ಕಶ್ವಿ ಸುನೀಲ್ ಆಯ್ಕೆಯಾಗಿದ್ದಾರೆ ಎಂದು ಪಿಎಸ್ ದೈಹಿಕ ಶಿಕ್ಷಣ ನಿರ್ದೇಶಕ ಹಾಗೂ ಪಿಟಿ ಆಡಳಿತಾಧಿಕಾರಿ ಡಾಕ್ಟರ್ ಅನಂತಪದ್ಮನಾಭ ಪ್ರಭು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ನಲ್ಲಿ ರಾಜಸ್ಥಾನದ ಅಜ್ಮೀರ್ನಲ್ಲಿ ನಡೆದ ಅರವತ್ತೇಳನೇ ರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಕರ್ನಾಟಕವನ್ನು ಪ್ರತಿನಿಧಿಸಿದ ಕಶ್ವಿ ಸುನೀಲ್ ತಂಡದ ಪರವಾಗಿ ದ್ವಿತೀಯ ಸ್ಥಾನ ಗಳಿಸಿ ಬೆಳ್ಳಿ ಪದಕ ಗೆದ್ದಿದ್ದು, ವೈಯಕ್ತಿಕ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಚಿನ್ನದ ಪದಕ ತಮ್ಮದಾಗಿಸಿಕೊಂಡಿದ್ದಾರೆ ಎಂದರು.
ಜನತಾ ಶಿಕ್ಷಣ ಟ್ರಸ್ಟ್ ಒಂದು ಮಂಡ್ಯದಲ್ಲಿಯೇ ಅತ್ಯುತ್ತಮವಾದಂತಹ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್, ಕ್ರೀಡಾ ಸೌಲಭ್ಯವನ್ನು ಕ್ರೀಡಾ ಸೌಲಭ್ಯವನ್ನು ಈ ಮಂಡ್ಯದ ಜನತೆಗೆ ಒದಗಿಸ್ತಾ ಇದೆ. ಅದು ರಾಷ್ಟ್ರೀಯ ಮಟ್ಟದ ಸೌಲಭ್ಯವನ್ನು, ಅದು ಬ್ಯಾಡ್ಮಿಂಟನ್ ಆಗಿರ್ಬೋದು, ಇಂಡೋರ್ ಬ್ಯಾಡ್ಮಿಂಟನ್ ಆಗಿರ್ಬೋದು, ಸ್ವಿಮ್ಮಿಂಗ್ ಪೂಲ್ ಆಗಿರ್ಬೋದು, ಅಥವಾ ಟೆನ್ನಿಸ್ ಕೋರ್ಟ್ ಆಗಿರ್ಬೋದು, ಕ್ರಿಕೆಟ್ ಕೆ ಸಿ ಎ, ನೀವು ಬಿ ಸಿ ಸಿ ಐ ಲಿಸ್ಟಲ್ಲಿ ನೀವು ಈಗಲೂ ನೋಡಿದಾಗ ಮಂಡ್ಯದ ಹಿರಿಮೆ ಆ ಬಿ ಸಿ ಸಿ ಐ ಲಿಸ್ಟಲ್ಲಿ ನಮ್ಮ ಕ್ರಿಕೆಟ್ ಸ್ಟೇಡಿಯಮ್ಮು ರಿಫ್ಲೆಕ್ಟ್ ಆಗುತ್ತೆ ಅಂತ ಉತ್ಕೃಷ್ಟ ಮಟ್ಟದ ಕ್ರೀಡಾ ಸೌಲಭ್ಯವನ್ನು ಜನತಾ ಶಿಕ್ಷಣ ಟ್ರಸ್ಟ್ ಎಲ್ರಿಗೂ ಒದಗಿಸ್ತಿದೆ. ಅದರೊಂದಿಗೆ ಉತ್ತಮವಾದ ತರಬೇತಿಯನ್ನು ಭಾಳ ಸಾಯಿ ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾದಿಂದ ಸರ್ಟಿಫೈ ಆಗಿರುವಂಥ ತರಬೇತುದಾರರಿಂದ ತರಬೇತಿ ಸೌಲಭ್ಯವನ್ನು ಕೂಡ ಈ ಮಂಡ್ಯದ ಜನತೆಗೆ ಹಾಗೂ ರಾಜ್ಯದ ಜನತೆಗೆ ಒದಗಿಸ್ತಾ ಇದೆ. ಇದನ್ನು ತಮಗೆ ತಿಳಿಸ್ತಾ ಇದ್ದೀನಿ. ಈ ಒಂದು ಪತ್ರಿಕಾ ಪ್ರಕಟಣೆ ಕರೀಲಿಕ್ಕೆ ಇವತ್ತು ಕಾರಣ ನಮ್ಮ ಸಂಸ್ಥೆಯ ಟೆನ್ನಿಸ್ ಕ್ರೀಡಾಂಗಣದಲ್ಲಿ ತರಬೇತು ಪಡೆಯುತ್ತಿರುವಂತಹ ಕಶ್ವಿ ಸುನಿಲ್ರವರು ಈ ಹಿಂದೆ ಅನೇಕ ಬಾರಿ ನಾವು ಪ್ರ ಪತ್ರಿಕಾ ಪ್ರಕಟಣೆಯಲ್ಲಿ ಅವರ ಬಗ್ಗೆ ಹೇಳಿದ್ದೀವಿ. ಇವರು ಇತ್ತೀಚೆಗೆ ನಡೆದಂಥ ಅರವತ್ತೇಳನೇ ರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಕರ್ನಾಟಕ ತಂಡವನ್ನು ಪ್ರತಿನಿಧಿಸಿ ಎರಡನೇ ಸ್ಥಾನವನ್ನು ಪಡೆದಿದ್ದಾರೆ. ಅದಲ್ಲದೆ ಇದೇ ಪ್ರಪ್ರಥಮ ಬಾರಿಗೆ ಜೂನಿಯರ್ ಖೇಲೋ ಇಂಡಿಯಾ ಕ್ರೀಡಾಕೂಟಕ್ಕೆ ಆಯ್ಕೆಯಾಗಿದ್ದಾರೆ. ಇದನ್ನು ತಮಗೆಲ್ಲ ತಿಳಿಸಲು ಈ ಒಂದು ಪ್ರೆಸ್ ಕ್ಲಬ್ಬನ್ನು ಕರೆದಿದ್ದೇವೆ. ಇದಕ್ಕೆ ಆಗಮಿಸಿರುವಂಥ ಎಲ್ಲರಿಗೂ ಮಗದೊಮ್ಮೆ.
ಕಶ್ವಿ ಅವರ ತಂದೆ ಸುನಿಲ್ ಮಾತನಾಡಿ, ರಾಷ್ಟ್ರದಲ್ಲಿ ಆಯೋಜಿಸಲಾಗುತ್ತಿರುವ ಸಾಕಷ್ಟು ಪಂದ್ಯಾವಳಿಗಳಲ್ಲಿ ಭಾಗವಹಿಸಲು ಪ್ರಯತ್ನ ನಡೆಸುತ್ತಿದ್ದೇವೆ. ಕೈಲಾದಷ್ಟು ಪಂದ್ಯಾವಳಿಗಳಲ್ಲಿ ಮಗಳ ಪ್ರತಿಭೆ ಅನಾವರಣಗೊಳಿಸಲು ಪ್ರಯತ್ನಿಸುತ್ತಿದ್ದು, ಆರ್ಥಿಕ ಸಮಸ್ಯೆ ಎದುರಾಗಿ ಎಲ್ಲಾ ಪಂದ್ಯಾವಳಿಗಳಲ್ಲಿ ಭಾಗವಹಿಸಲು ಸಾಧ್ಯವಾಗುತ್ತಿಲ್ಲ ಎಂದರು.
ಕಶ್ವಿ ಸುನಿಲ್ ಈ ಸರಿ ಲಾಸ್ಟ್ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಜೈಪುರದ ರಾಜಸ್ಥಾನದ ಇದರಲ್ಲಿ ಅಜ್ಮೀರಲ್ಲಿ ನಡೆದಂಥ ಅರವತ್ತೆಂಟನೇ ರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಕರ್ನಾಟಕ ತಂಡವನ್ನು ಪ್ರತಿನಿಧಿಸಿದ್ಲು. ಅದರಲ್ಲಿ ತಂಡದ ಪರವಾಗಿ ಎರಡನೇ ಸ್ಥಾನವನ್ನು ಪಡೆದು ಮತ್ತು ವೈಯಕ್ತಿಕವಾಗಿ ಇಂಡಿವಿಜುವಲ್ ಇವೆಂಟಲ್ಲಿ ಗೋಲ್ಡ್ ಮೆಡಲ್ ಪಡೆದು ಪ್ರಥಮ ಸ್ಥಾನವನ್ನು ಪಡೆದು ಖೇಲೋ ಇಂಡಿಯಾಗೆ ಆಯ್ಕೆಯಾಗಿದ್ದಾರೆ. ಮತ್ತು ಈ ಖೇಲೋ ಇಂಡಿಯಾ ಟೆನ್ನಿಸ್ ಕ್ರೀಡಾಕೂಟ ನಿನ್ನೆಯಿಂದ ಶುರು ಮೊನ್ನೆಯಿಂದ ಶುರುವಾಗಿದೆ. ಖೇಲೋ ಇಂಡಿಯಾ ಕ್ರೀಡಾಕೂಟ ನಾಲ್ಕನೇ ತಾರೀಕಿಂದ ಬಿಹಾರದಲ್ಲಿ ಶುರುವಾಗಿದೆ, ನಾಲ್ಕನೇ ಡಿಸ್ಟಿಕ್ ನಡೀತಾ ಇದೆ. ಇವ್ರದ್ದು ಟೆನ್ನಿಸ್ ಕ್ರೀಡಾಕೂಟ ಮೇ ಹತ್ತರಿಂದ ಹದಿನಾಲ್ಕರವರೆಗೆ ಬಿಹಾರದ ಪಾಟ್ನಾದಲ್ಲಿ ನಡೀತಾ ಇದೆ. ಸೊ ಒಂಬತ್ತನೇ ತಾರೀಕು ಹೊರಡ್ತಾ ಇದ್ದಾಳೆ ಇಲ್ಲಿಂದ, ನಾಡಿದ್ದು ಶುಕ್ರವಾರ. ಇದಕ್ಕೆ ಮುಂಚೆ ಕಶ್ವಿ ಸುನೀಲ್ ಕೆಲವು ಕಡೆ ಪ್ರೆಸ್ ಮೀಟಲ್ಲಿ ಮಾಡಿದ ನ್ಯೂಸೆಲ್ಲ ಕೊಟ್ಟಿದ್ವಿ ಮಂಜುನಾಥ್ ಸರ್ ಅವರಿಗೆಲ್ಲ. ಹಂಗಾಗಿ ಸ್ವಲ್ಪ ಹುಷಾರು, ನನಗೆ ಆರೋಗ್ಯ ಸರಿ ಇಲ್ಲ ಕಾರಣ ಮತ್ತೆ ಬರೋಕ್ಕಾಗಿಲ್ಲ ಮಧ್ಯದಲ್ಲಿ. ಕೆಲವು ಹೆಚ್ಚು ಲಾಸ್ಟ್ ಗೋಲ್ಡ್ ಗೋಲ್ಡ್ ಮೆಡಲ್ ಆದಾಗಲೂ ನಾವು ಪ್ರೆಸ್ ಮೀಟ್ ಮಾಡೋಕ್ಕಾಗಲಿಲ್ಲ. ಮತ್ತು ಲಾಸ್ಟ್ ಇಪ್ಪತ್ನಾಲ್ಕನೇ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತು ಮಧುರೈ ಮತ್ತು ಚೆನ್ನೈಲಿ ನಡೆದಂಥ ಅಂತಾರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಕಶ್ವಿ ಭಾಗವಹಿಸಿ ಪ್ರಥಮ ಸ್ಥಾನವನ್ನು ಪಡೆದಿದ್ದು. ಅದು Junior I T F International Tennis Federation ವತಿಯಿಂದ ನಡೆದಂಥ ಕ್ರೀಡಾಕೂಟಗಳಲ್ಲಿ. ಜನವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಂಟರ್ನ್ಯಾಷನಲ್ ಟೆನ್ನಿಸ್ ವರ್ಲ್ಡ್ ರ್ಯಾಂಕಿಂಗ್ನಲ್ಲಿ ಕಶ್ವಿ ಜೂನಿಯರ್ ವರ್ಲ್ಡ್ ರ್ಯಾಂಕಿಂಗ್ನಲ್ಲಿ ಆರುನೂರ ಮೂವತ್ತೆರಡನೇ ರ್ಯಾಂಕ್ನ ಹೊಂದಿದ್ದಾಳೆ. ಮತ್ತು ಅವಳು ಡೀಟೇಲ್ಸ್ ನೀವು ಗೂಗಲ್ ಮಾಡಿದ್ರೆ ಬರುತ್ತೆ. ಅವಳು ಕಶ್ವಿ ಸುನೀಲ್ ಅಂತ ನೀವು ಹೊಡೆದ್ರೆ ಗೂಗಲ್ ಡೀಟೇಲ್ಸ್ ಬರುತ್ತೆ, ಯಾವ ಪ್ಲೇಯರ್ ಮೇಲೆ ಮ್ಯಾಚ್ ಆಡಿದಾಳೆ, ಯಾವ ಕಂಟ್ರಿ ಮೇಲೆ ಆಡಿದ್ದಾಳೆ ಅಂತೆಲ್ಲ ಬರುತ್ತದು. ಮತ್ತು ಅದಕ್ಕೆ ಮುಂಚೆ ಎರಡು ಸಾವಿರದ ಇಪ್ಪತ್ತರಿಂದಲೂ ಕಶ್ವಿ ಸುನೀಲ್ ಅಲ್ಲಿ All India Tennis Association registered player ಅವಳು. ಅದರ ಹಲವಾರು ಪಂದ್ಯಗಳಿಂದ ನ್ಯಾಷನಲ್ ಸೀರೀಸ್ ಮತ್ತು ರಾಷ್ಟ್ರೀಯ ಪಂದ್ಯಗಳನ್ನು ಗೆದ್ದು ಮತ್ತು ಜಿಲ್ಲೆಗೆ ಮತ್ತು ನಮ್ಮ ಪಿ ಟಿ ಟೆನ್ನಿಸ್ ಕ್ರೀಡಾಂಗಣಕ್ಕೆ ಮತ್ತು ಪಿ ಟಿ ಸಂಸ್ಥೆಗೆ ಹೆಸರನ್ನು ತಂದಿದ್ದಾಳೆ. ಸೊ ಇದಕ್ಕೆ ನಮಗೆ ಸಪೋರ್ಟ್ ಆಗಿರುವಂತಹ ನಮ್ಮ ಅಧ್ಯಕ್ಷರಾದಂಥ ವಿಜಯಾನಂದ್ ಸರ್ ಅವರಿಗೆ ಮತ್ತು ಪಿ ಟಿ ಸಮುಚ್ಚಯಕ್ಕೆ ಮತ್ತು ನಮ್ಮ ತರಬೇತುದಾರರಾದಂಥ ಮಂಜುನಾಥ್ ಅವರಿಗೆ ಮತ್ತು ಅನಂತಪುರ ಸರ್ ಅವರಿಗೆ ವಂದನೆಗಳನ್ನು ತಿಳಿಸ್ತೀನಿ.
ಗೋಷ್ಠಿಯಲ್ಲಿ ತರಬೇತುದಾರರಾದ ಮಂಜುನಾಥ್ ಎಂಎಸ್, ಲಾನ್ ಟೆನಿಸ್ ಕ್ರೀಡಾಪಟು ಕಶ್ವಿ ಸುನಿಲ್ ಇದ್ದರು.